ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಆದಿಕವಿ ಪಂಪನ ಪರಂಪರೆ ಉಳಿಸಿ ಬೆಳೆಸುವ ಜವಾಬ್ದಾರಿ ಕನ್ನಡಿಗರ ಮೇಲಿದೆ: ಶಾಸಕ ಶಿವರಾಮ್ ಹೆಬ್ಬಾರ್. ಬಡತನದಲ್ಲಿಯೂ ಸಾಧನೆ ಮಾಡಿ ಕೆಸರಿನಲ್ಲಿ ಅರಳಿದ ಕಮಲವಾದ ವಿದ್ಯಾರ್ಥಿನಿ ಪಲ್ಲವಿ. ಕದಂಬ ಜ್ಯೋತಿಗೆ ಚಾಲನೆ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ವಾಣಿಜ್ಯ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮನಾದ ಗ್ರಾಮೀಣ ಪ್ರತಿಭೆ ದರ್ಶನ್ ಹೆಗಡೆ. ಅಂಬೇಡ್ಕರ್ ಜಯಂತಿಯ ಆಮಂತ್ರಣದಲ್ಲಿ ಮುದ್ರಣಗೊಂಡಿರುವ ಅಂಬೇಡ್ಕರ್ ಸರ್ಕಲ್...ಹರ್ಷ ವ್ಯಕ್ತಪಡಿಸಿರುವ ದಲಿತ ಮುಖಂಡರು. ಮತ್ತು ಕದಂಬೋತ್ಸವದ ಉದ್ಘಾಟನೆಗೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಆಮಂತ್ರಣ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ. ಕದಂಬೋತ್ಸವ ನಮಗೆಲ್ಲ ಹೆಮ್ಮೆಯ ಉತ್ಸವ. ಸ್ಥಳೀಯ ಕಲಾವಿದರಿಗೆ ಆದ್ಯತೆ ನೀಡಬೇಕು ಎಂಬ ಉದ್ದೇಶದಿಂದ ಗುಡ್ನಾಪುರದ ರವಿವರ್ಮನ ಅರಮನೆ ಆವರಣದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಗುಡ್ನಾಪುರದ ಕದಂಬರಾಜ ರವಿವರ್ಮನ ಅರಮನೆಯಲ್ಲಿ ಕದಂಬ ಜ್ಯೋತಿಯನ್ನು ಉದ್ಘಾಟಿಸಿ ಮಾತನಾಡಿದರು. ಕನ್ನಡ ನಮ್ಮ ದೇಶದ ಹೆಮ್ಮೆಯ ಭಾಷೆ. ಕನ್ನಡ ಭಾಷೆಗೆ ಸಿಕ್ಕ ಗೌರವಗಳು, ಪ್ರಶಸ್ತಿಗಳು ಮತ್ಯಾವ ಭಾಷೆಗೂ ಸಿಕ್ಕಿಲ್ಲ. ಆದಿಕವಿ ಪಂಪ ಬನವಾಸಿಯನ್ನು ಹಾಡಿ ಹೊಗಳಿದ್ದಾನೆ. ಆತನ ಪರಂಪರೆಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮ ಮೇಲಿದೆ ಎಂದರು. ಕದಂಬೋತ್ಸವದಲ್ಲಿ ಮಳೆ ಬಂದರೂ ತೊಂದರೆಯಾಗದಂತೆ ವೇದಿಕೆಯನ್ನು ಸಿದ್ಧಪಡಿಸಲಾಗಿದೆ ಎಂದರು. ವೇದಿಕೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮಹಮ್ಮದ್ ಮುಲ್ಲಾ, ಎಸಿ ಕುಮಾರಿ ಕಾವ್ಯರಾಣಿ, ಗುಡ್ನಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಿರ್ಮಲಾ ಸಂತೋಷ್ ನಾಯ್ಕ್, ಡಿಡಿಪಿಐ ಬಸವರಾಜ್, ಬಿಇಒ ನಾಗರಾಜ್ ನಾಯ್ಕ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಹೆಗಡೆ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ರೀಲತಾ ಕಾಳೇರಮನೆ ಉಪಸ್ಥಿತರಿದ್ದರು.
ಕಂಡಂಥ ನಾಡು, ಕನ್ನಡದ ರಾಜಧಾನಿ. ಇವತ್ತು ಕೂಡ ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡ ಭಾಷೆ, ಕನ್ನಡಕ್ಕೆ ತನ್ನದೇ ಆದಂಥ ಆದ್ಯತೆ ಮತ್ತು ತನ್ನದೇ ಆದಂಥ ಶ್ರೀಮಂತಿಕೆ ಇದೆ. ಕನ್ನಡಕ್ಕೆ ಸಿಕ್ಕಷ್ಟು ಜ್ಞಾನಪೀಠ ಪ್ರಶಸ್ತಿ ಪ್ರಾಯಶಃ ಮತ್ತು ಯಾವ ಭಾಷೆಯೂ ಕೂಡ ಈ ದೇಶದಲ್ಲಿ ಸಿಕ್ಕಿರಲಿಲ್ಲ. 8 ಪ್ರಶಸ್ತಿಗಳು.
ಕನ್ನಡದ ಮಹಾನ್ ಲೇಖಕರಿಗೆ 8 ಜ್ಞಾನಪೀಠ ಪ್ರಶಸ್ತಿಗಳು ದೇಶದಲ್ಲಿ ಲಭಿಸಿದ್ದಿದ್ರೆ ಅದು 8 9 ಬಕ್ಕಳ 8 ಅಲ್ವಾ, ನನ್ನ ನೆನಪೇನಾದರೂ ತಪ್ಪುತ್ತಾ ನೋಡಿದೆ. ಮತ್ತೆ 8 ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ ದೇಶದಲ್ಲಿ ಎಲ್ಲಾದರೂ ಒಂದು ಭಾಷೆಗೆ ಸಿಕ್ಕಿದ್ದಿದ್ದರೆ ಅದು ಇವತ್ತಿನ ತನಕ ಕನ್ನಡಕ್ಕೆ ಮಾತ್ರ ಸಿಕ್ಕಿದೆ. ಅಂಥ ಕನ್ನಡದ ಮಣ್ಣಿನಲ್ಲಿ ನಾವು ಹುಟ್ಟಿದ್ದೇವೆ, ಅಂಥ ಕನ್ನಡದ ಮಣ್ಣಿನ ಸೊಗಸನ್ನು ನಾವು ಅನುಭವಿಸ್ತಾ ಇದ್ದೀವಿ. ಕದಂಬೋತ್ಸವದ ಆದಿಕವಿ ಪಂಪ ಏನು ಅವತ್ತು ಹೇಳ್ದ, ಆ ರಂಕುಶ ವಿಟ್ಟಡಂ ಎನ್ನುವುದನ್ನ ಮನಂ ಬನವಾಸಿ ದೇಶವಂ. ಭವ್ಯ ಕಾವ್ಯ ಮೇಡಮ್ ಅವ್ರು ಮಾತನಾಡುವಾಗ ಹೇಳಿದರು, ನಾನು ಹುಟ್ಟುವುದಾದ ಎಲ್ಲಿ ಹುಟ್ಟಬೇಕು, ಹೇಗೆ ಹುಟ್ಟಬೇಕು, ಅನಿವಾರ್ಯ ಹುಟ್ಟುವುದೇ ಆದರೆ ನಾನು ಮರಿದುಂಬಿಯಾಗಿ ಮೇಲು ಕೂಗಿದೆಯಾಗಿ ಪುಟ್ಟುವುದು ನನ್ನದೋಳು ಬನವಾಸಿ ದೇಶದೊಳು ಹೇಳ್ತಕ್ಕಂಥ ಮಾತನ್ನು ಅಂದೇ ಒಂದು ಪ್ರಚಾರ ಮಾಡಿರ್ತಕ್ಕಂಥ ಆದಿಕವಿ ಪಂಪ, ಆ ಪಂಪನ ಪರಂಪರೆಯನ್ನು ಜೀವಂತವಾಗಿ ಇಟ್ಕೊಂಡು ಹೋಗಬೇಕು. ಮುಂದಿನ ತಲೆಮಾರಿಗೆ ಪಂಪನ ಈ ಎಲ್ಲ ಸಂಸ್ಕಾರಗಳು ಕೂಡ ಜನಕ್ಕೆ ವಾರಸುದಾರರಾಗಿ ಉಳಿಬೇಕು ಅಂತೇಳಿ ಕರ್ನಾಟಕ ಸರ್ಕಾರ ಕದಂಬೋತ್ಸವವನ್ನು ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ವಿಜೃಂಭಣೆಯ ಉತ್ಸವ ಆಗಬೇಕು. ಆ ಕಾರಣಕ್ಕಾಗಿ ನಾವೆಲ್ಲರೂ ಕದಂಬೋತ್ಸವವನ್ನು ಬಹಳ ಅದ್ದೂರಿಯಾಗಿ ಮಾಡಿಕೊಂಡು ಬಂದಿದ್ದೇವೆ. ನನಗೆ ಬಹಳ ಗರ್ವ ಇದೆ. ಕಳೆದ 10 ವರ್ಷಗಳಲ್ಲಿ ಬೇಕಾದಂಥ ಸಿದ್ಧತೆಗಳು ವಿಳಂಬವಾಗಿ ಆದರೂ ನನಗೆ ವಿಶ್ವಾಸ ಇದೆ, ಆದಿಕವಿ ಪಂಪ ಕಂಡಂಥ ನಾಡಿನಲ್ಲಿ ಕನ್ನಡದ ಕಲವ ಬೆಳೀತಕ್ಕಂಥ ಕಾಲದಲ್ಲಿ ವಿಶೇಷವಾಗಿ ಮೇಘರಾಯ ನಮ್ಮನ್ನು ದೂರದಿಂದಲೇ ಆಶೀರ್ವಾದ ಮಾಡ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ಕದಂಬಪುರದ ದೇವರಿಗೆ ನಾವೆಲ್ಲರೂ ಪೂಜೆ ಮಾಡಿ ಇವತ್ತು ಕದಂಬ ಜ್ಯೋತಿಯನ್ನು ಕಳಿಸ್ತಾ ಇದ್ದೇವೆ. ಈ ಜ್ಯೋತಿ ಎಲ್ಲೂ ಕೂಡ ತೊಂದರೆ ಇಲ್ಲದೆ ಸುರಕ್ಷಿತವಾಗಿ ಬಂದು ನಾವು ಹೇಗೆ ಇದನ್ನು ರಚನೆ ಮಾಡಿದಾವೆ ಅಂತಂದರೆ, ನಮ್ಮ ಹಿಂದಿನವರು ಈ ಜ್ಯೋತಿ ಹಚ್ಚಬೇಕು. ಈ ಕದಂಬ ಜ್ಯೋತಿ 3 ಜಿಲ್ಲೆಗಳೇ ಪ್ರವಾಸ ಮಾಡಿ ಬಂದ ಮೇಲೆ ಅದೇ ಜ್ಯೋತಿಯಿಂದಲೇ ಕದಂಬೋತ್ಸವ ಉದ್ಘಾಟನೆ ಆಗಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮದ ಮೂಲಭೂತ ಉದ್ದೇಶ. ಆ ಉದ್ದೇಶವನ್ನು ನಾವೆಲ್ಲರೂ ಸಮರ್ಪಕವಾಗಿ ಮಾಡಿಕೊಳ್ಳೋಣ.
ಕದಂಬರ ರಾಜಧಾನಿಯಂತೆ ಪ್ರಸಿದ್ಧವಾಗಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆ ಬನವಾಸಿ ಪುರಾಣ ಪುಣ್ಯಕ್ಷೇತ್ರಗಳಲ್ಲಿ ದೇಶದಲ್ಲೇ ಗುರುತಿಸಲ್ಪಟ್ಟಂಥ ಒಂದು ಪ್ರದೇಶ ಇದು. ಕದಂಬೋತ್ಸವ ಸಂದರ್ಭದಲ್ಲಿ ಪಂಪ ಪ್ರಶಸ್ತಿಯು ಕೂಡ ಘೋಷಣೆಯಾಗಿ ಸರ್ಕಾರದಿಂದ ಆ ಪ್ರಶಸ್ತಿಯನ್ನು ಕದಂಬ ವೇದಿಕೆಯಲ್ಲೇ ಕೊಡುವಂಥ ಕೆಲಸ ಮಾಡುವಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ. ಹಾಗಾಗಿ ಬನ್ನಿ, ಕದಂಬೋತ್ಸವದಲ್ಲಿ ಪಾಲ್ಗೊಳ್ಳಿ, ಕದಂಬೋತ್ಸವ ವೈಭವವನ್ನು ಸವಿಯೂಟ ಮಾಡಿ, ಕದಂಬೋತ್ಸವಕ್ಕೆ ಮತ್ತಷ್ಟು ಮೆರುಗು ತನ್ನಿ, ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಶೋಭೆ ತರತಕ್ಕಂಥ ಕೆಲಸವನ್ನು ಮಾಡಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ತಂದೆ ಬಾರೊಂದರಲ್ಲಿ ಸಪ್ಲೈಯರ್, ತಾಯಿ ಕ್ಯಾನ್ಸರ್ ರೋಗಿ. ಇಂತಹ ಕಡು ಬಡತನದ ಬೇಗೆಯ ನಡುವೆ ಕಷ್ಟಪಟ್ಟು ಓದಿದ ಶಿರ್ಸಿಯ ವಿದ್ಯಾರ್ಥಿನಿಯೋರ್ವಳು ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ 98% ಅಂಕ ಗಳಿಸುವ ಮೂಲಕ ಕೆಸರಿನಲ್ಲಿ ಅರಳಿದ ಕಮಲವಾಗಿದ್ದಾಳೆ. ಈ ಸಾಧಕಿಯ ಹೆಸರು ಪಲ್ಲವಿ ದಿನೇಶ್ ನಾಯ್ಕ್. ಅವಳು ಈ ಸಾಧನೆ ಮಾಡಿದ್ದು ಬೆಳ್ತಂಗಡಿಯ ಗುರುವಾಯನಕೆರೆ ಎಕ್ಸೆಲ್ ಕಾಲೇಜಿನಲ್ಲಿ. ಇವಳು ಸಂಸ್ಕೃತಕ್ಕೆ 100ಕ್ಕೆ 100 ಅಂಕ ಪಡೆದರೆ, ಇಂಗ್ಲಿಷಿಗೆ 94, ಫಿಸಿಕ್ಸ್ಗೆ 97, ಕೆಮಿಸ್ಟ್ರಿಯಲ್ಲಿ 96, ಗಣಿತಕ್ಕೆ 99, ಬಯಾಲಜಿ 99, ಒಟ್ಟು 585 ಅಂಕ ಗಳಿಸಿದ್ದಾಳೆ. ತಂದೆ ದಿನೇಶ್ hotel Supriya international hotel bar ಒಂದರಲ್ಲಿ ಬಂದ ಜನರಿಗೆ ಮದ್ಯ ನೀಡುವ, ಗ್ಲಾಸ್ ತೊಳೆಯುವ ಕೆಲಸ. ಈ ಕೆಲಸದಲ್ಲಿ ಬಂದ ಪುಡಿಗಾಸು ಹಣದಲ್ಲಿ ಮಗ ಮತ್ತು ಮಗಳಿಗೆ ಓದಿಸುವುದರ ಜೊತೆಗೆ ಕ್ಯಾನ್ಸರ್ನಿಂದ ಬಳಲುತ್ತಿರುವ ಹೆಂಡತಿಯನ್ನು ಸಾಕುತ್ತಿದ್ದಾನೆ. ಮಗ ಇಂಜಿನಿಯರ್ ಓದುತ್ತಿದ್ದರೆ ಮಗಳು ಇದೀಗ ಉತ್ತಮ ಅಂಕದೊಂದಿಗೆ ಪಿಯುಸಿ ಮುಗಿಸಿದ್ದಾಳೆ. ತಂದೆ ಪಡುತ್ತಿರುವ ಕಷ್ಟವನ್ನು ಕಣ್ಣಾರೆ ಕಂಡು ಬೆಳೆಯುತ್ತಿರುವ ಮಕ್ಕಳು ಅಪ್ಪನ ಆಸೆಯಂತೆ ಉತ್ತಮವಾಗಿ ಓದಿ ದೊಡ್ಡ ಹುದ್ದೆಗೇರಿ ತಂದೆಯನ್ನು ಚೆನ್ನಾಗಿ ಇಟ್ಟುಕೊಳ್ಳುವುದರ ಜೊತೆಗೆ ತಾಯಿಗೆ ಬಂದಿರುವ ಕ್ಯಾನ್ಸರ್ ಕಾಯಿಲೆಯನ್ನು ಗುಣಪಡಿಸುವ ವಿಚಾರ ಹೊಂದಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ನಿರಂತರವಾಗಿ ಶ್ರಮಪಟ್ಟು ಓದಿದರ ಫಲವೇ ಇಷ್ಟೆಲ್ಲ ಅಂಕ ಗಳಿಸಲು ಸಾಧ್ಯವಾಗಿದೆ. ಮಗಳ ಸಾಧನೆಯಿಂದ ತಂದೆಗೆ ಒಂದು ಕಡೆ ಖುಷಿ ತಂದರೆ ಇನ್ನೊಂದು ಕಡೆ ದುಃಖವಾಗಿದೆ. ಕಾರಣ, ಮಕ್ಕಳ ಆಸೆಯಂತೆ ಓದಿಸಲು ತನ್ನಿಂದ ಸಾಧ್ಯವಾಗುತ್ತಿಲ್ಲ ಎನ್ನುವ ನೋವು ತಂದೆಯನ್ನು ಕಿತ್ತು ತಿನ್ನುತ್ತಿದೆ. ಹೌದು, ತಂದೆ ದಿನೇಶ್ ದುಡಿತದಿಂದ ಬರುವ ಹಣದಲ್ಲಿ ಇದೆಲ್ಲವೂ ಖಂಡಿತ ಸಾಧ್ಯವಾಗುವುದಿಲ್ಲ. ಮುಖ್ಯವಾಗಿ ಹೆಂಡತಿಯ ಕ್ಯಾನ್ಸರ್ಗೆ ಔಷಧ ಮಾತ್ರೆ ಖರೀದಿಸಬೇಕು, ಇನ್ನೊಂದೆಡೆ ಮಕ್ಕಳ ಫೀಸ್ ತುಂಬಬೇಕು. ಏನೋ ಕಷ್ಟಪಟ್ಟು ಒಪ್ಪತ್ತಿನ ಊಟ ಮಾಡಿ ದೇವರ ಮೇಲೆ ಭಾರ ಹಾಕಿ ಇದೆಲ್ಲವನ್ನು ದಿನೇಶ್ ಮಾಡುತ್ತಿದ್ದಾನೆ. ಇಂತಹ ಸಮಯದಲ್ಲಿ ದಿನೇಶನ ಮಕ್ಕಳ ಮುಂದಿನ ಓದಿಗೆ ದಾನಿಗಳ ಸಹಾಯ ಬೇಕಾಗಿದ್ದು, ಯಾರಾದರೂ ದಾನಿಗಳಿದ್ದರೆ ಈ ಮಕ್ಕಳ ಮುಂದಿನ ಭವಿಷ್ಯಕ್ಕೆ ದಾರಿ ತೋರಿಸಬಹುದಾಗಿದೆ. ಸಹಾಯ ಮಾಡಲು ಬಯಸುವವರು 7760777360 ಈ ನಂಬರ್ಗೆ ಕರೆ ಮಾಡಬಹುದು. ಶಾಸಕ ಹೆಬ್ಬಾರ್ ಅವರು ಗುಡ್ನಾಪುರದ ಶ್ರೀ ಬಂಗಾರೇಶ್ವರ ದೇವರಿಗೆ ಪೂಜೆ ಸಲ್ಲಿಸುವ ಮೂಲಕ ಕದಂಬೋತ್ಸವದ ಕದಂಬ ಜ್ಯೋತಿಗೆ ಚಾಲನೆ ನೀಡಿದರು. ಕದಂಬ ಜ್ಯೋತಿಯ ಮೆರವಣಿಗೆಯು ಕದಂಬರಾಜ ರವಿವರ್ಮನ ಅರಮನೆ ಆವರಣಕ್ಕೆ ತೆರಳಿತು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿ ಉಪಸ್ಥಿತರಿದ್ದರು.
ಕದಂಬೋತ್ಸವ 2025. ಜಿಲ್ಲಾಡಳಿತ ಉತ್ತರ ಕನ್ನಡ, ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರ. ಕದಂಬ ಜ್ಯೋತಿ ಉದ್ಘಾಟನಾ ಸಮಾರಂಭ ದಿನಾಂಕ 10 ಏಪ್ರಿಲ್ 2025, ಗುರುವಾರ, ಸಮಯ ಬೆಳಗ್ಗೆ 11 ಗಂಟೆಗೆ. ಸ್ಥಳ ಕದಂಬ ರಾಜ ರವಿವರ್ಮನ ಅರಮನೆ ಆವರಣ, ಗುಡ್ನಾಪುರ, ಸಿರ್ಸಿ. ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭ ಏಪ್ರಿಲ್ 10, ಗುರುವಾರ, ಸಮಯ ಮಧ್ಯಾಹ್ನ 3 ಗಂಟೆಗೆ. ಸ್ಥಳ ಕದಂಬೋತ್ಸವ ಮೈದಾನ, ಬನವಾಸಿ, ಸಿರ್ಸಿ. ಕ್ರೀಡಾ ಸ್ಪರ್ಧೆಗಳು ನಡೆಯುವ ಸ್ಥಳ ಕದಂಬೋತ್ಸವ ಮೈದಾನ. ಕ್ರೀಡಾ ಸ್ಪರ್ಧೆಗಳು ದಿನಾಂಕ 10-4-2025ರಿಂದ ಮಧ್ಯಾಹ್ನ 3ರಿಂದ ಪುರುಷರಿಗಾಗಿ ಹೊನಲು ಬೆಳಕಿನ ಕಬಡ್ಡಿ ಸ್ಪರ್ಧೆ, ಪ್ರಥಮ ಬಹುಮಾನ 40,000, ದ್ವಿತೀಯ ಬಹುಮಾನ 25,000, ತೃತೀಯ ಬಹುಮಾನ 15,000, ಚತುರ್ಥ ಬಹುಮಾನವಾಗಿ 10,000 ನೀಡಲಾಗುವುದು. ದಿನಾಂಕ 11-4-2025ರಂದು ಪುರುಷರಿಗಾಗಿ ಮತ್ತು ಮಹಿಳೆಯರಿಗಾಗಿ ಹಗ್ಗ ಜಗ್ಗಾಟ ಸ್ಪರ್ಧೆ, 35 ವರ್ಷದ ಒಳಗಿನ ಮಹಿಳೆಯರಿಗಾಗಿ ಸ್ಲೋ ಸೈಕಲ್ ಸ್ಪರ್ಧೆ, ಗೋಣಿಚೀಲ ಓಟದ ಸ್ಪರ್ಧೆ ಮತ್ತು ಪೊಟ್ಯಾಟೊ ರೇಸ್ ಸ್ಪರ್ಧೆ, 35 ವರ್ಷ ಮೇಲ್ಪಟ್ಟ ಮಹಿಳೆಯರಿಗಾಗಿ ಸ್ಲೋ ಸೈಕಲ್ ಸ್ಪರ್ಧೆ, ತಲೆಯ ಮೇಲೆ ಪುಸ್ತಕ ಹೊತ್ತುಕೊಂಡು ಓಡುವ ಸ್ಪರ್ಧೆ, ಲಿಂಬು ಚಮಚ ಸ್ಪರ್ಧೆ ಮತ್ತು ಪುರುಷ ಮತ್ತು ಮಹಿಳೆಯರಿಗಾಗಿ ಕೇರಂ ಡಬಲ್ಸ್ ಸ್ಪರ್ಧೆ. ದಿನಾಂಕ 13-4-2025 ಬೆಳಗ್ಗೆ 11 ಗಂಟೆಗೆ ಕುಸ್ತಿ ಸ್ಪರ್ಧೆ ನಡೆಯುವುದು. ಸರ್ವರಿಗೂ ಆದರದ ಸ್ವಾಗತ. ಸಿರಸಿಯ ಗ್ರಾಮೀಣ ಭಾಗದ ಹಾಗೂ ಅಪ್ಪಟ ಕೃಷಿ ಕುಟುಂಬದ ವಿದ್ಯಾರ್ಥಿಯೊಬ್ಬ ಪಿಯುಸಿ ಪರೀಕ್ಷೆಯಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಶೇಕಡ 99.16 ಅಂಕ ಗಳಿಸಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆಯುವ ಮೂಲಕ ತಾನು ಶಿಕ್ಷಣ ಪಡೆದ ಸಿರ್ಸಿ ತಾಲೂಕಿನ ವಿದ್ಯೋದಯ ಪಿಯುಸಿ ಕಾಲೇಜಿಗೆ ಕೀರ್ತಿ ತಂದಿದ್ದಾನೆ. ಈತ ಇಂಗ್ಲಿಷ್ನಲ್ಲಿ 99, ಸಂಸ್ಕೃತದಲ್ಲಿ 100, ಅರ್ಥಶಾಸ್ತ್ರದಲ್ಲಿ 98, ವಾಣಿಜ್ಯಶಾಸ್ತ್ರದಲ್ಲಿ 100, ಲೆಕ್ಕಶಾಸ್ತ್ರದಲ್ಲಿ 98 ಹಾಗೂ ಸಂಖ್ಯಾಶಾಸ್ತ್ರಕ್ಕೆ 100 ಅಂಕ ಗಳಿಸುವ ಮೂಲಕ ಗುರುತರವಾದ ಸಾಧನೆ ಮಾಡಿದ್ದಾನೆ. ಈ ಪ್ರತಿಭಾವಂತ ವಿದ್ಯಾರ್ಥಿ ತಾನು ಭವಿಷ್ಯದಲ್ಲಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕೆನ್ನುವ ಬಯಕೆಯನ್ನು ರಾಜ್ ನ್ಯೂಸ್ ಮುಂದೆ ವ್ಯಕ್ತಪಡಿಸಿದ್ದಾನೆ.
ಹಲೋ.
ಹಲೋ.
ರಾಜ್ ನ್ಯೂಸ್ ಕರಾವಳಿಯಿಂದ.
ಹಾಂ, ನಮಸ್ತೆ ಸರ್.
ಹಲೋ.
ಹಲೋ.
ಕೇಳ್ತಾ ಇದೆಯಾ?
ಸರ್, ನಮಸ್ತೆ ಸರ್.
ದರ್ಶನ್ ಜಯಂತ್ ಹೆಗಡೆ ಅಲ್ವಾ?
ಹೌದು ಸರ್, ಹೌದು sir.
Once again congratulation.
Thank you, thank you sir.
ನೀವು ಒಂದು ಅತ್ಯುತ್ತಮ ಸಾಧನೆ ಮಾಡಿದ್ರಿ, 99% ಪಿಯುಸಿಯಲ್ಲಿ.
ಹೌದು ಸರ್.
ಏನ್ ಅನ್ಸುತ್ತೆ ನಿಮ್ಗೆ?
ಸರ್, ತುಂಬಾ ಖುಷಿ ಆಗ್ತಿದೆ. ಇದಕ್ಕೆ ನಮ್ಮ ಶಿಕ್ಷಕರು ಮತ್ತೆ ತಂದೆ ತಾಯಿ ಸಪೋರ್ಟ್ ತುಂಬಾನೇ ಇದೆ. ಅವರು ನನಗೆ ನನ್ನ ಶಾಲೆ ಶಿಕ್ಷಕರು ಕಾಲೇಜ್ನಲ್ಲಿ ಯಾವಾಗ ಎಷ್ಟೊತ್ತಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರು ರಿಪ್ಲೈ ಮಾಡ್ತಿದ್ರು. ಒಂದ್ ರೀತಿ ಫ್ಯಾಮಿಲಿ ಇದ್ದಂಗೆ ಪರ್ಸನಲ್ ಕೇರ್ ತಗೊಂಡಿದ್ರು. ಅದಕ್ಕೆ ನಾನು ಸದಾ ಋಣಿಯಾಗಿರ್ಬೇಕು. ಹಾಂ ಸರ್.
ಸುಮಾರು ಎಷ್ಟು ಗಂಟೆಗಳ ಕಾಲ ಸ್ಟಡಿ ಮಾಡ್ತಿದ್ದಿ?
ನನಗೆ
ನಿನ್ ಫೇವರೇಟ್ ಸಬ್ಜೆಕ್ಟ್ ಯಾವುದು?
ಸರ್, ನಾನು ಕಾಲೇಜ್ ದಿನಗಳಲ್ಲಿ ಒಂದು ಆಲ್ಮೋಸ್ಟ್ ಅರೌಂಡ್ 5 ಅವರ್ಸ್ ಸ್ಟಡಿ ಮಾಡ್ತಿದ್ದೆ ಕಾಲೇಜ್ ಅವರ್ಸ್ ಬಿಟ್ಟು.
ಹಾ,
ಫೇವ್ರೆಟ್ ಸಬ್ಜೆಕ್ಟ್ ಅಕೌಂಟೆನ್ಸಿ ಸರ್.
ಹೌದಾ? ನಿಂಗೆ ನೀ ಏನು ಮಾರ್ಕ್ಸ್ ನೀ ಬಯಸಿದಷ್ಟು ಮಾರ್ಕ್ಸ್ ಬಿದ್ದಿದೆ ನಿಂಗೆ?
ಹೌದು ಸರ್, ಅದು ಎಕನಾಮಿಕ್ಸ್ ಮತ್ತು ಅಕೌಂಟೆನ್ಸಿ ಇನ್ನೊಂದು 2 ಮಾರ್ಕ್ಸ್ ಬರಬೇಕಿತ್ತು. ನಾನು ಪೇಪರ್ ತರಿಸಿದ್ದೀನಿ, ನೋಡಬೇಕು ಏನಾಗ್ತದೆ ಅಂತ.
ಅಂದ್ರೆ ಔಟ್ ಆಫ್ ಔಟ್ ಬರ್ಬೇಕಾಯ್ತು ಹೇಳಿ.
ಇಲ್ಲ ಸರ್, ಒಂದು 2 ಮಾರ್ಕ್ಸು ಹೋಗ್ತಿತ್ತು, ಇನ್ನು 3 ಮಾರ್ಕ್ಸ್ ಬರಬೇಕಿತ್ತು.
ಹ್ಮ್.
ಈಗ ನೋಡ್ಬೇಕು ಸರ್, ಪೇಪರ್ ತರಿಸಿದ್ದೀನಿ, ಏನಾಗ್ತದೆ ಗೊತ್ತಿಲ್ಲ ಸರ್.
ನಿನ್ ಫೇವ್ರೇಟ್ ಸಬ್ಜೆಕ್ಟ್ ಎಷ್ಟು ಬಿದ್ದಿದೆ?
ಫೇವ್ರೇಟ್ ಸಬ್ಜೆಕ್ಟಿಗೆ 98 ಬಿದ್ದಿದೆ ಸರ್.
Very good. ತಂದೆ ತಾಯಿ ಏನ್ ಹೇಳ್ತಾರೆ ಇದಕ್ಕೆ?
ಸರ್, ತಂದೆ ತಾಯಿ ತುಂಬ ಖುಷಿಯಾಗಿದ್ದಾರೆ, ಅವ್ರ ಸಪೋರ್ಟು ಉಂಟು ನನಗೆ.
ಹಾ,
ಹಾಂ, ನನ್ನ ಅಣ್ಣ ನನಗೆ ಹೇಗೆ ಓದಬೇಕು ಅಂತ ಹೇಳ್ಕೊಟ್ಟಿದ್ದ, ಅವನು ಸೈನ್ಸ್ ಟಾಪರ್ ಆಗಿದ್ದ.
ಓಹೋ, ಹಾ.
ಹಾಂ, ನಮ್ಮ ಅಪ್ಪ ಅಮ್ಮನಿಂದನೂ ತುಂಬ ಸಹಕಾರ ಉಂಟು ದಿನ ದಿನ.
ತಂದೆ ತಾಯಿ ಏನ್ ಕೆಲಸ ಮಾಡ್ತಾರೆ?
ಸರ್ ಕೃಷಿಕರು, ಹೌದು ಸರ್.
ಕೃಷಿಕರ? ಓಹೋ.
ಹಾಂ
ಕಡೆ ನಿಂದ ಆಂಬಿಷನ್ ನೆಕ್ಸ್ಟ್ ಏನಾಗ್ಬೇಕಂತ ಹೇಳಿ ನೀನು?
ಸರ್, CA ಮಾಡಬೇಕು ಅಂದಿದ್ದೆ.
Very good. ಕೆಲವರು ಡಾಕ್ಟ್ರು, ಕೆಲವರು ಇಂಜಿನಿಯರ್ ಅಂತ ಹೇಳ್ತಾರೆ, ಕೆಲವರು ಸೈಂಟಿಸ್ಟ್ ಹೇಳ್ತಾರೆ.
ಹಾಂ ಹಾಂ
ನೀನ್ ಇಂಜಿನಿಯರ್, ಚಾರ್ಟರ್ಡ್ ಅಕೌಂಟೆಂಟ್ ಆಗ್ಬೇಕಂತೀಯ.
ಹೌದು ಸರ್.
ಏನ್ ದೇಶಕ್ಕೆ ಏನ್ ಕೊಡುಗೆ ಕೊಡ್ಬೇಕಂತ ಇದೆ?
ಸರ್, ದೇಶಕ್ಕೆ ಅದೇ ಚಾರ್ಟೆಡ್ ಅಕೌಂಟೆಂಟ್ ಆಗಿ ಈಗ ಆಗ್ತಿರೋ ಟ್ಯಾಕ್ಸ್ ಇರೋಷನ್ ಅದೆಲ್ಲ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ.
ಹ್ಮ್.
ಈಗ ನಮ್ಮ ಆರ್ಮಿಗೂ ನನ್ನ ಸ್ವಂತ ದುಡ್ಡಲ್ಲಿ ಆರ್ಮಿಗೆ ಕಾಂಟ್ರಿಬ್ಯೂಷನ್ ಮಾಡಬೇಕು ಅಂದಿದ್ದೆ, ಅವ್ರು ನಮ್ಮ ದೇಶ ಕಾಯ್ತಿದ್ದಾರೆ.
ಟ್ಯಾಕ್ಸ್ ಬಗ್ಗೆ ಹೇಳ್ತೀರಿ, ದಯವಿಟ್ಟು GST ಬಗ್ಗೆ ಏನ್ ಅನ್ಸುತ್ತೆ ನಮಗೆ ಈ ಇಂಡಿಯಾದಲ್ಲಿ ಜಾರಿಯಾಗಿರುವ GST ಬಗ್ಗೆ?
ಸರ್, ನಂಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ, ಒಳ್ಳೇದೇ.
ಹಾ, ಸರಿ
ಇನ್ನು ಮುಂದೆ ಕಲಿಬೇಕು ಸರ್. ನಾನು ಈಗ ಕಾಮರ್ಸಿಗೆ ಹೊಸಬ, ಈಗ ಜಸ್ಟ್ ಸೆಕೆಂಡ್ PUC ಮುಗೀತು.
ಸರಿ.
ಹಾಂ
ಈಗ ಮಕ್ಕಳು ಈ ಎಕ್ಸಾಮ್ ಬಂದ ಟೈಮಿಗೆ ಮಾತ್ರ ಸ್ಟಡಿ ಮಾಡ್ತಾರೆ, ನಂತರ ಮಾರ್ಕ್ಸ್ ಫಲಿತಾಂಶ ಬಂದ್ಮೇಲೆ ಬೇಜಾರಾಗ್ತಾರೆ.
ಹಾಂ ಹಾಂ
ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಸರ್, ಅದೇ ಮಾಡೋ ದೊಡ್ಡ ತಪ್ಪು. ಈಗ ನಾವು ಪರೀಕ್ಷೆಗಾಗಿ ಓದಬಾರ್ದು, ನಾಲೆಜಿಗಾಗಿ ಓದಬೇಕು.
ಎಸ್.
ಹಾಂ ಸರ್, ಕನ್ಸಿಸ್ಟೆನ್ಸಿ ವೆರಿ ಇಂಪಾರ್ಟೆಂಟು.
ಹ್ಮ್.
ಫಸ್ಟಿಂದ ಯಾವುದನ್ನೂ ಬಿಡಬಾರ್ದು ಸರ್ ವಿದ್ಯಾರ್ಥಿ ಜೀವನದಲ್ಲಿ.
ಹಾ
ನಾನು ಆಟ ಆಡ್ತಿದ್ದೆ, ಕಾಲೇಜಲ್ಲಿ ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ಭಾಗವಹಿಸ್ತಿದ್ದೆ. ಅದೇ ಸಮಯದಲ್ಲಿ ಅಪ್ಪನ ಸಂತಿ ಕೃಷಿ ಕೆಲಸನೂ ಮಾಡ್ತಿದ್ದೆ.
ಹಾ, Very good.
ಹಾಂ ಸರ್, ಅದೇ
ಶಿಕ್ಷಣದ ಹೊರತಾಗಿ ಪಠ್ಯೇತರ ಚಟುವಟಿಕೆ ಏನ್ ಮಾಡ್ತೀವಿ?
ಹಾಂ
ಇಂಟ್ರೆಸ್ಟ್?
ಸರ್, ನಂದು Classical music ಇತ್ತು.
Cricket, volleyball? ಹಾ
ಕ್ಲಾಸಿಕಲ್ ಮ್ಯೂಸಿಕ್ ಈಗ ಸೀನಿಯರ್ ವಿಭಾಗದಲ್ಲಿದ್ದೆ, ಶ್ರೀಧರ್ ಹೆಗಡೆ ಹೀಪ್ನಳ್ಳಿ ಅಂತ ಅವರಲ್ಲಿ ಹೋಗ್ತಿದ್ದೆ.
ಹಾ ಹಾ
ಈಗ ಅದು ನಂಗೆ ಕಾನ್ಸಂಟ್ರೇಷನಿಗೆ ತುಂಬ ಹೆಲ್ಪ್ ಮಾಡಿದೆ, ಮೈಂಡ್ ರಿಫ್ರೆಶ್ಮೆಂಟಿಗೆ.
ಹಾ ಹಾ,
ಹಾಂ, ಕವನ ಬರೆಯೋ ಹವ್ಯಾಸ ಇತ್ತು.
Very good.
ಹಾಂ ಸರ್.
ಮಕ್ಕಳಿಗೆ ಏನ್ ಹೇಳಿ ಬಯಸ್ತೀರಾ ನೀವು ಮುಂದಿನ PUC ಮಕ್ಕಳಿಗೆ? ನಿಮ್ದಾಯ್ತು, ನೆಕ್ಸ್ಟ್ ಬರೋರಿಗೆ
ಸರ್, ನಮ್ಮ ಅದೇ ನನ್ನ ಆಶಯದ ಪ್ರಕಾರ ನಾಲೆಜ್ ಇಂಪಾರ್ಟೆಂಟು, ಮಾರ್ಕ್ಸ್ ಆಮೇಲೆ ಬರ್ತದೆ.
ಅಲ್ಲಿ ಹ್ಯಾಕ್ ಸ್ಟಡಿ ಮಾಡ್ಬೇಕು ಅಂತ?
ಸರ್, ಹಾಂ, ಅದ್ರ ಬಗ್ಗೆ ಹೇಳಬೇಕು ಅಂದರೆ ನೀವು ಅಲ್ಲಿ ಸರ್ಕಾರದವರೇ ನಿಗದಿಪಡಿಸಿರೋ ಕ್ವಶನ್ ಬ್ಯಾಂಕಿಗೆ ಸೀಮಿತ ಆಗಬೇಡಿ. ನಿಮ್ಮದೇ ಆದ ನಾಲೆಜನ್ನ ಮತ್ತು ನಿಮ್ಮದೇ ಆದ ಬುಕ್ಸನ್ನ ರೆಫರ್ ಮಾಡಿ, NCERT ಬುಕ್ಕನ್ನೇ ರೆಫರ್ ಮಾಡಿ ನಿಮ್ಮ ಆನ್ಸರ್ನ ರೆಡಿ ಮಾಡ್ಕೊಳ್ಳಿ.
ಹಾಂ,
ಅದ್ರ ಮೇಲೆ ಕೀ ಆನ್ಸರ್ ಇರ್ತದೆ.
ಎಸ್,
ಯಾವುದೇ ಗೈಡ್ಗಿಂತ ನಮ್ಮ ಟೆಕ್ಸ್ಟ್ ಬುಕ್ NCERT ಬುಕ್ಕೇ ಇಂಪಾರ್ಟೆಂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರಿ. ಈಗ ಮಕ್ಕಳಲ್ಲಿ ಈ ಕೆಲವರು ಟ್ಯೂಷನ್ಗೆ ಹೋಗ್ತಾರೆ, ಟ್ಯೂಷನ್ ಅನಿವಾರ್ಯನಾ?
ಸರಿ. ಹಾಂ ಸರ್. ಸರ್, ಹಾಗಿಲ್ಲ ಸರ್.
ಹ್ಮ್
ಶಾಲೆಯಲ್ಲಿ ಶಿಕ್ಷಕರು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ, ಅವರಿಂದ ನಾವು ಎಷ್ಟು ಕಲಿತೀವಿ ಹೇಳೋದ್ರ ಮೇಲೆ ಅದು ಹೋಗ್ತದೆ.
ಹ್ಮ್
ನನಗೆ ನಾ ಇನ್ನೂವರೆಗೂ ಟ್ಯೂಷನ್ ತಗೊಳ್ಳಿಲ್ಲ. ನಾನು 10ತಲ್ಲೂ ಸ್ಟೇಟ್ 5th rank ಬಂದಿದ್ದೆ, 99.36 ಆಗಿತ್ತು.
ಹಾ
ಆಗಲೂ ನಂಗೆ ಹೈಸ್ಕೂಲಲ್ಲೂ ತುಂಬ ಸಪೋರ್ಟ್ ಮಾಡಿದರು. ಈಗ ನಾವು ಹಳ್ಳಿ ಶಾಲೆ ಅಂತ ಕೇರ್ಲೆಸ್ ಮಾಡಬೇಕು ಅಂತಿಲ್ಲ. ಹಳ್ಳಿ ಶಾಲೆಯಲ್ಲಿ ಚೆನ್ನಾಗಿ ಶಿಕ್ಷಕರು ಇರ್ತಾರೆ, ಅವ್ರನ್ನ ನಾವು ಹೇಗೆ ಬಳಸ್ಕೊಳ್ತೀವಿ ಹೇಳೋದ್ರ ಮೇಲೆ ಇಂಪಾರ್ಟೆಂಟು.
ಹಾ
ನನ್ನ ಪ್ರಕಾರ ಟ್ಯೂಷನ್ ಬೇಕೇ ಬೇಕು.
ಎಸ್ ಜಯಂತ್ ಅವರೇ, ಉತ್ತಮ ಅಂಕ ಗಳಿಸಿದ್ದಕ್ಕೆ ಮತ್ತೊಮ್ಮೆ ನಿಮ್ಗೆ ಕಂಗ್ರಾಚುಲೇಷನ್. ಮುಂದಿನ ನಿಮ್ಮ ಭವಿಷ್ಯ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಧನ್ಯವಾದ.
Thank you.
ಸರಿ ಸರ್, thank you.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಆಮಂತ್ರಣ ಪತ್ರಿಕೆಯಲ್ಲಿ 5 ರಸ್ತೆ ಸರ್ಕಲ್ ಬದಲಾಗಿ ಅಂಬೇಡ್ಕರ್ ಸರ್ಕಲ್ ಎಂದು ಮುದ್ರಣ ಮಾಡಿರುವುದಕ್ಕೆ ಭೀಮಗರ್ಜನೆ ಸಂಘಟನೆ ಸೇರಿದಂತೆ ಸಿರಸಿಯ ಪರಿಶಿಷ್ಟ ಸಮಾಜದ ಮುಖಂಡರು ಸ್ವಾಗತಿಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಸಂತಸ ವ್ಯಕ್ತಪಡಿಸಿರುವ ಭೀಮಗರ್ಜನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿಯವರು, ಇಷ್ಟು ವರ್ಷಗಳ ಕಾಲ ಅಂಬೇಡ್ಕರ್ ಸರ್ಕಲ್ಗಾಗಿ ನಮ್ಮ ಹಿರಿಯರು ಸೇರಿದಂತೆ ನಮ್ಮ ಸಂಘಟನೆಯವರು ಮಾಡುತ್ತಿದ್ದ ಹೋರಾಟಕ್ಕೆ ಜಯ ಸಿಕ್ಕಿದಂತಾಗಿದೆ. ಆದ್ದರಿಂದ ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯರಾಣಿಯವರಿಗೂ ನಗರಸಭೆ ಮತ್ತು ಪೊಲೀಸ್ ಇಲಾಖೆಗೂ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಬಂಧುಗಳೇ, ಜೈ ಭೀಮ್. ಎಲ್ಲ ನಮ್ಮ ದಲಿತ ಸಮಾಜಕ್ಕೆ ಮತ್ತು ಹಿಂದುಳಿದ ವರ್ಗಕ್ಕೆ ಒಂದು ಸಂತೋಷಕರವಾದ ಸುದ್ದಿ ಇದೆ. ಏನಂತ ಹೇಳಿದ್ರೆ, ಭೀಮ ಗರ್ಜನೆ ಸಿರ್ಸಿ ಸಂಘಟನೆಯು ಈ 4 ವರ್ಷದಿಂದ ನಗರದ 5 ರಸ್ತೆ ಅನ್ನುವಂಥ ಪದವನ್ನು ಹೋಗಲಾಡಿಸಿ ಅದನ್ನ ಅಂಬೇಡ್ಕರ್ ವೃತ್ತ ಅಂತ ಹೇಳಿ ಘೋಷಣೆ ಮಾಡ್ಬೇಕಂತ ಹೇಳಿ 4 ವರ್ಷ ಸತತವಾಗಿ ಹೋರಾಟ ಮಾಡ್ಕೊಂತ ಬಂದ್ವಿ. ಈ ಹೋರಾಟಕ್ಕೆ ಈಗ ನಮ್ಗೆ ತಾರ್ಕಿಕವಾದಂತ ಜಯ ಸಿಕ್ಕಂತಾಗಿದೆ. ಯಾಕಂತ ಹೇಳಿದ್ರೆ, ಇನ್ನೇನು ಕೇವಲ 4 ದಿನಗಳಲ್ಲಿ ನಡೆಯುತ್ತಿರುವಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ BR ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆಯ ದಿನದಂದು ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಗರಸಭೆ ಅಧಿಕೃತವಾಗಿ ತಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಹಾಕಿದ್ದಾರೆ. 5 ರಸ್ತೆ ಅನ್ನುವಂಥ ಪದ ಹೋಗಾಗಿದೆ. ಈಗ ಇದು ಅಂಬೇಡ್ಕರ್ ವೃತ್ತ ಅಂತ ಘೋಷಣೆ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಗೆ ತುಂಬಾ ಸಂತೋಷ ಆಗ್ತಾ ಇದೆ. ಇದೊಂದು ಕೆಲಸಕ್ಕೆ ನಾವು ನಗರಸಭೆಯವರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಜೊತೆಯಲ್ಲಿ ನಮಗೆ ಸಹಕರಿಸಿದಂತಹ AC ಆದಂತಹ ನಮ್ಮ ಕಾವೇರಾಣಿ ಅವರಿಗೆ ಈ ಮೂಲಕ ನಾವು ಧನ್ಯವಾದ ಅರ್ಪಣೆ ಮಾಡ್ತಾ ಇದ್ದೇವೆ. ಜೊತೆಯಲ್ಲಿ ಇನ್ನೇನು ಕೆಲವು 4 ದಿನಗಳಲ್ಲಿ ಅಂಬೇಡ್ಕರ್ ಜಯಂತಿ ನಡೀತಾ ಇದೆ. ಅಂಬೇಡ್ಕರ್ ಜಯಂತಿ ಈ ಬಾರಿ ಭೀಮ ಗರ್ಜನ ಸಂಘಟನೆ ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಅದ್ದೂರಿ ಸಂಖ್ಯೆಯಲ್ಲಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಭೀಮಗರ್ಜನೆ ಸಂಘಟನೆ ಕಾರ್ಯಕರ್ತರು, ಅದರಲ್ಲೂ ಕೂಡ ಈ ಹೋರಾಟಕ್ಕೆ ಮುಖ್ಯವಾಗಿ ಏನು ಅಂಬೇಡ್ಕರ್ ವೃತ್ತ ಅಂತ ಆಗ್ಬೇಕು ಅಂತ ಹೇಳಿ ನಾವೇನು ಹೋರಾಟ ಮಾಡ್ತಾ ಇದ್ವಿ, ಈ ಹೋರಾಟದಲ್ಲಿ ಪಾಲ್ಗೊಂಡಂತಹ ಕೊರ್ಲಕಟ್ಟ, ಹುಲ್ಲೇಕಲ್ಲು, ಇಸಲೂರು ಹಾಗೂ ಅಜ್ಜರಣಿ ಹಾಗೂ ಬನವಾಸಿ ಕಡೆ ಎಲ್ಲಾ ಕಾರ್ಯಕರ್ತರಿಗೆ ನಾನು ಈ ಮೂಲಕ ಧನ್ಯವಾದ ಅರ್ಪಣೆ ಮಾಡ್ತಾ ಇದ್ದೇವೆ. ಅದರ ಜೊತೆ ನಮ್ಮ ಹಿರಿಯ ಹೋರಾಟಗಾರರಂತ ರಾಜೇಶ್ ದೇಶಪಾಗ್ ಅವರಿಗೆ, ಸುಭಾಷ್ ಕನ್ನಡೆ ಅವರಿಗೆ ಹಾಗೂ ನಮಗೆ ಸಹಕರಿಸಿದ ಮಾಧ್ಯಮ ಮಿತ್ರರಂತಹ JR Santosh Kumar ಅವರಿಗೆ ಈ ಮೂಲಕ ನಾವು ಧನ್ಯವಾದ ಅರ್ಪಣೆ ಮಾಡ್ತಾ ಇದ್ದೇವೆ. ಇನ್ನೇನು ಮತ್ತೆ ನಮ್ಮ ಈ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ಈಗ ತಾರ್ಕಿಕವಾದಂತಹ ಒಂದು ಇದು ಹೋರಾಟ ನಮಗೆ ಯಶಸ್ಸು ಸಿಕ್ಕಿದೆ. ಇನ್ನು ನಮಗೆ ಅಂಬೇಡ್ಕರ್ ಪ್ರತಿಮೆ ನಿರ್ಮಾಣ ಮಾಡ್ಲಿಕ್ಕೋಸ್ಕರ ನಮ್ದು ಹೋರಾಟ ನಿರಂತರವಾಗಿ ನಡೀತಾ ಇರುತ್ತದೆ. ಹಾಗೂ ದಲಿತರ ಪರವಾಗಿ ಯಾವುದೇ ರೀತಿ ತೊಂದರೆ ಆದ್ರೂ ಕೂಡ ಭೀಮ ಗರ್ಜನೆ ಸಂಘಟನೆ ಯಾವುದೇ ಒಂದು ಕಾರ್ಯಕ್ಕೂ ಅದನ್ನು ಯಶಸ್ಸು ಮಾಡದೆ ನಾವು ಬರದೇ ಇಲ್ಲ. ಹಾಗಾಗಿ ಈ ಹೋರಾಟ ನಮ್ಗೆ ಯಶಸ್ಸನ್ನ ಕಂಡಿದೆ ಈ ಮೂಲಕ. ಮತ್ತೆ ಅದರ ಜೊತೆಯಲ್ಲಿ ಈಗ ಅಲ್ಲಿ ಏನು ಛತ್ರಿನ ಹಾಕಿದ್ದಾರೆ ಅಂಬೇಡ್ಕರ್, ಈಗ ಅಂಬೇಡ್ಕರ್ ಜಯಂತಿ ಒಳಗಡೆ ಆದ್ರೂ ಕೂಡ ಆ ಛತ್ರಿನ ಅಲ್ಲಿ ಹಾಕ್ಬೇಕಂತ ಹೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೇವೆ. ರಸ್ತೆ ಅಗಲೀಕರಣ ಸಮಸ್ಯೆ ಇದೆ, ಆದ್ರೂ ಕೂಡ ಈಗ ನಮ್ಗೆ ಜಯಂತಿಗೋಸ್ಕರ ಆದ್ರೂ ಕೂಡ ಅವ್ರದ ಸದ್ಯದಲ್ಲಿ ಹಾಕ್ಬೇಕು. ಅದಾದ್ಮೇಲೆ ಏನು ದೊಡ್ಡ ಮಟ್ಟದಲ್ಲಿ ಏನ್ ಮಾಡ್ಬೇಕು ಅದನ್ನ ಮುಂದಿನ ಸರ್ಕಾರ ಮಾಡ್ಕೊಡ್ತಾ ನಮ್ಗೆ ಕೇಳ್ಕೊಳ್ತದೆ. ಈ ಮೂಲಕ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇವೆ. ಜೈ ಭೀಮ್, ಜೈ ಭೀಮ್ ಗರ್ಜನೆ.
ಜೈ ಭೀಮ್.
ಬನವಾಸಿಯ ಮಯೂರವರ್ಮ ವೇದಿಕೆಯಲ್ಲಿ ಏಪ್ರಿಲ್ 12 ಮತ್ತು 13ರಂದು ನಡೆಯಲಿರುವ ಕದಂಬೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹಾಗೂ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ನೀಡುವ ಮೂಲಕ ಆತ್ಮೀಯವಾಗಿ ಆಮಂತ್ರಣ ಮಾಡಲಾಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.